ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚಂದನ ಮಂಥನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಚಂದನ ಮಂಥನದ ಇಂದಿನ ವಿಷಯ ವಂದೇ ಮಾತರಂನ ನೂರ ಐವತ್ತನೇ ಸಂಭ್ರಮ, ದೇಶಭಕ್ತಿಯ ಪರಂಪರೆ ಮತ್ತು ಪ್ರೇರಣೆಯ ಕತೆ. ಹಾಗಿದ್ರೆ ಈ ವಂದೇ ಮಾತರಂನ ಮಹತ್ವ ಏನು, ಜೊತೆಗೆ ಅದರ ಇತಿಹಾಸ ಏನು, ಜೊತೆ ಜೊತೆಯಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಈ ವಂದೇ ಮಾತರಂ ಗೀತೆ ಮಾಡಿದಂತಹ ಪ್ರಭಾವ ಏನು, ಇದೆಲ್ಲದರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ರು ಅತಿಥಿ ಭಾಗಿಯಾಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಡಾಕ್ಟರ್ ಜಿ ಬಿ ಹರೀಶ, ಇತಿಹಾಸಕಾರ ಹಾಗೂ ಸಾಹಿತಿಗಳು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ಮೊದಲನೇದಾಗಿ ಈ ವಂದೇ ಮಾತರಂ ಗೀತೆ ರಚನೆಯಾಗಿ ನೂರ ಐವತ್ತು ವರ್ಷಗಳ ಸಂದಿದೆ. ಸೊ ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಗಾನ ಅಂತ ಕರೆಸ್ಕೊಳ್ಳುವಂತ ಈ ಹಾಡು ವಂದೇ ಮಾತರಂ ಗೀತೆ ಹಾಗೆ ಅದರ ಇತಿಹಾಸದ ಬಗ್ಗೆ ಹೇಳೋದಾದ್ರೆ.
ನಮಸ್ಕಾರ. ವಂದೇ ಮಾತರಂಗೆ ನೀವು ಹೇಳಿದಂತೆ ನೂರ ಐವತ್ತು ವರ್ಷ ಇವತ್ತಿಗೆ ತುಂಬಿದೆ. ಸಾವಿರದ ಎಂಟುನೂರ ಎಪ್ಪತ್ತ ಐದು ಈ ಹಾಡು ರಚನೆ ಆಗಿದ್ದು.
ಹ್ಮ್
ಅದರ ಐತಿಹಾಸಿಕವಾದ ಮಹತ್ವ ಏನು ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಅವಾಗ ಜನ ಧುಮುಕಿದ್ರು. ಇನ್ನೂ ಕೂಡ ಏಯ್ಟೀನ್ ಫಿಫ್ಟಿ ಸೆವೆನ್ ಹದಿನೆಂಟುನೂರ ಐವತ್ತೇಳರ ಯುದ್ಧ ಮುಗಿದಿತ್ತು, ವಿಕ್ಟೋರಿಯಾ ರಾಣಿಯ ಸರ್ಕಾರ ಬಂದಿತ್ತು. ಆದರೆ ಜನಗಳಿಗೆ ಸಮಾಧಾನ ಇರಲಿಲ್ಲ, ಹೇಗಾದರೂ ಮಾಡಿ ಅವಳನ್ನು ಓಡಿಸ್ಬೇಕು ಅಂತಿತ್ತು. ಆ ಹಿನ್ನೆಲೆಯಲ್ಲಿ ವಂದೇ ಮಾತರಂಗೆ ಒಂದು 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 ವಂದೇ ಮಾತರಂ ರಚನೆ ಆಯಿತು. ವಂದೇ ಮಾತರಂನ ರಚನೆ ಮಾಡಿದವರು ಬಂಕಿಮಚಂದ್ರ ಚಟ್ಟೋಪಾಧ್ಯಾಯರು. ಅವ್ರನ್ನ ಬಂಕಿಮಚಂದ್ರ ಚಟರ್ಜಿ ಅಂತಾರೆ. ಆ್ಯಕ್ಚುಲಿ ಚಟ್ಟೋಪಾಧ್ಯಾಯ ಸರಿಯಾದ ಪದ ನಾವು ಸಂಸ್ಕೃತದಲ್ಲಿ ಹೇಳುವಾಗ, ಕನ್ನಡ ಇದರಲ್ಲಿ ಇಂಗ್ಲೀಷ್ನಲ್ಲಿ ಚಟರ್ಜಿ ಅಂತ ಅವರು ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾದಲ್ಲಿ ಮಾಡಿಕೊಂಡ್ರು.
ಹ್ಮ್ ಓಕೆ
ಈ ಹಾಡಿನಿಂದ ಜನಗಳ ಮೇಲೆ ಏನೂ ಪರಿಣಾಮ ಆಗಲಿಲ್ಲ, ಇದು ಸುಮ್ಮನೆ ಒಂದು ಬರೆದಂಥ ಹಾಡು ಅಂತ ಮುಂಚೆ ಮುಂಚೆ ಅವರ ವಿಶ್ವಕೋಶದಲ್ಲಿ ಅವ್ರು ಬರ್ಕೊಂಡಿದ್ರು. ಅದು ಆ್ಯಕ್ಚುಲಿ ತುಂಬ ತಪ್ಪು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಐತಿಹಾಸಿಕ ಮಹತ್ವ ಏನು ಅಂದರೆ, ಝಾನ್ಸಿ ರಾಣಿಯಿಂದ ಹಿಡಿದು ಸುಭಾಷ್ ಚಂದ್ರ ಬೋಸ್ ಅವ್ರ ತನಕ ನಡೆದ ಹೋರಾಟವನ್ನು ವಂದೇ ಮಾತರಂ ಇಲ್ಲದೆ ನಾವು ಕಲ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದು ಅಷ್ಟರ ಮಟ್ಟಿಗೆ ವಿತ್ ಡ್ಯೂ ರೆಸ್ಪೆಕ್ಟ್ ಇವಾಗ ನಮ್ಮ ರಾಷ್ಟ್ರಗೀತೆಯಾಗಿರುವ ಜನಗಣಮನವನ್ನು ಬರೆದಂತಹ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಯಾರಿದ್ದಾರೆ, ಅವರೇನೆ ಸಾಹಿತ್ಯದಲ್ಲಿ ಕಾವ್ಯದಲ್ಲಿ ಗುರು ಅಂತ ಸ್ವೀಕರಿಸಿದ್ದು ಬಂಕಿಮಚಂದ್ರ ಚಟರ್ಜಿನ.
ಹ್ಮ್ ಓಕೆ
ಅವರು ಇಬ್ಬರು ಒಂದು ಪಾರ್ಟಿ ಅಥವಾ ಒಂದು ಒಂದು ಕಾರ್ಯಕ್ರಮದಲ್ಲಿ ಮೀಟ್ ಆಗ್ತಾರೆ ಸಂಜೆ. ಅವಾಗ ಅವ್ರು ಹೇಳ್ತಾರೆ, ರವೀಂದ್ರ ಅಂದರೆ ಸೂರ್ಯ ಅಲ್ವಾ, ನೋಡಿ ನಮ್ಮ ಬಂಗಾಳಿ ಸಾಹಿತ್ಯದ ತರುಣ ಒಬ್ಬ ಸೂರ್ಯ ಬರ್ತಾ ಇದ್ದಾನೆ ಅಂತ ಇವರು ಅವ್ರನ್ನ ಸ್ವಾಗತಿಸ್ತಾರೆ.
ಹ್ಮ್
ಇದರ ಅರ್ಥ ಏನು ಅಂದರೆ, ರವೀಂದ್ರನಾಥ್ ಟ್ಯಾಗೋರ್ಗಿಂತ ವಯಸ್ಸಿನಲ್ಲಿ ಮತ್ತು ಕೃತಿಗಳಲ್ಲಿ ಅವರು ಆಗಲೇ ಎಸ್ಟಾಬ್ಲಿಷ್ ಆಗಿಬಿಟ್ಟಿದ್ರು. ಯಾರು?
ದೊಡ್ಡವರು ಚಟರ್ಜಿಯವರು.
ಬಂಕಿಮಚಂದ್ರ ಚಟರ್ಜಿಯವರು. ಅವರು ಈ ಸಾಹಿತ್ಯವನ್ನು ರಚನೆ ಮಾಡಿದ್ದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಭಾರತೀಯರಿಗೆ ಒಂದು ಭಕ್ತಿ ಸಾಹಿತ್ಯ ಇತ್ತು ಬಂಗಾಳಿಗಳವರು. ಬಂಗಾಳದಲ್ಲಿ ಭಕ್ತಿ ಸಾಹಿತ್ಯ ಇತ್ತು, ಕಾಳಿ ಆರಾಧನೆ ಇತ್ತು, ದುರ್ಗಿ ಆರಾಧನೆ ಇತ್ತು, ಪ್ರತಿ ವರ್ಷ ನವರಾತ್ರಿ ಆರಾಧನೆ ಆಗ್ತಿತ್ತು. ಆದರೆ ದೇಶಕ್ಕೆ ಸಂಬಂಧಪಟ್ಟಂಥ ಹಾಡು ಅಂತಿರಲಿಲ್ಲ. ಎಲ್ಲರೂ ಎಲ್ಲವೂ ಕೂಡ ದೇವರಿಗೆ ಸಂಬಂಧಪಟ್ಟ ಹಾಡು. ದೇವರು ಅಂದರೆ ಶಿವ, ವಿಷ್ಣು ಅಥವಾ ದೈವ, ದೇವಿ ಅವ್ರಿಗೆ ಸಂಬಂಧಪಟ್ಟಂತೆ ಇತ್ತು ಹೊರತು ದೇವರದ್ದೇ ಬೇರೆ ದೇಶದ್ದೇ ಬೇರೆ ಅನ್ನುವ ಒಂದು ಡಿವಿಷನ್ ಇತ್ತು. ಈ ಹಾಡಿನ ಒಂದು ಐತಿಹಾಸಿಕ ಚಾರಿತ್ರಿಕ ಮಹತ್ವ ಏನಂದರೆ, ದೇಶ ಮತ್ತು ದೇವರು ಅಥವಾ ಒಂದು ಧಾರ್ಮಿಕವಾದ ಹಾಡು ಅಥವಾ ಭಕ್ತಿಯ ಹಾಡು ಮತ್ತು ಒಂದು ದೇಶಭಕ್ತಿ ಗೀತೆ ಎರಡೂ ಒಂದರೊಳಗೆ ಒಂದು ಸಮನ್ವಯವಾಗುವಂತೆ ಈ ಹಾಡನ್ನು ಅವರು ರಚನೆ ಮಾಡಿದರು. ಅಥವಾ ಗೋಪಾಲಕೃಷ್ಣ ಅಡಿಗರು ಹೇಳುವಂತೆ ಅದನ್ನು ಇದ್ದಕ್ಕಿದ್ದಂತೆ ಅಥವಾ ಅಕಸ್ಮಾತ್ ಅನ್ಬೋದು. ಹೇಗೆ ಹಾಡು ಬಂತು ಅನ್ನೋದೇ ತುಂಬ ಒಂದು ರೋಚಕವಾದಂಥ ಕಥೆ ಅದು. ವಂದೇ ಮಾತರಂ ಹಾಡು ಹೇಗೆ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ,
ಓಕೆ ಸರ್, ಈಗ ವಂದೇ ಮಾತರಂ ಅಂತ ಬಂದಾಗ ಅದರ ಕರ್ತೃ ಕೂಡ ಅಷ್ಟೇ ನಮಗೆ ಪ್ರಾಮುಖ್ಯತೆಯನ್ನು ವಹಿಸ್ತಾರೆ. ಹಾಗಾಗಿ ಬಂಕಿಮಚಂದ್ರ ಚಟರ್ಜಿಯವರ ಬಗ್ಗೆ ಹೇಳೋದಾದ್ರೆ?
ಬಂಕಿಮಚಂದ್ರ ಚಟರ್ಜಿ ಅವರು ಬಂಗಾಳದಲ್ಲಿ ಹುಟ್ಟಿದವರು. ಅಲ್ಲಿಯ ಬಂಗಾಳದ ಇಪ್ಪತ್ನಾಲ್ಕು ಪರಗಣ ಅಂತ ಒಂದು ಡಿಸ್ಟ್ರಿಕ್ಟ್ ಇದೆ, ಅಲ್ಲಿ ಕಾಂತಾಲಪಾಡ ಅನ್ನೋ ಹಳ್ಳಿಯಲ್ಲಿ ಹುಟ್ಟಿದವರು. ಆಮೇಲೆ ಅವರು ತುಂಬ ಉನ್ನತವಾದ ವಿದ್ಯಾಭ್ಯಾಸವನ್ನು ಮಾಡಿ ಬ್ರಿಟಿಷರ ಸೇವೆನಲ್ಲಿದ್ದರು, ಸರ್ಕಾರಿ ಸೇವೆಯಲ್ಲಿದ್ದರು.
ಹ್ಮ್
ಮತ್ತು ಚಿಕ್ಕ ವಯಸ್ಸಿನಿಂದಲೇ ಅವರು ದೊಡ್ಡ ಸಾಹಿತ್ಯದ ಪ್ರತಿಭೆ. ಇಂಗ್ಲೀಷ್ ಇಂಗ್ಲೆಂಡಲ್ಲಿ ಬರುವಂಥ ಇಂಗ್ಲೀಷ್ನ ಸಾಹಿತ್ಯವನ್ನು ಓದ್ತಾ ಇದ್ರು, ಬಂಗಾಳಿ ಪ್ರಾಚೀನ ಸಾಹಿತ್ಯ ಓದ್ತಾ ಇದ್ರು, ಸಂಸ್ಕೃತ ಓದ್ತಾ ಇದ್ರು. ಮತ್ತು ಸರ್ಕಾರಿ ನೌಕರಿಯಲ್ಲಿದ್ದಾಗ ಒಂದ್ಸರ್ತಿ ಅವರು ರಾಮಕೃಷ್ಣ ಪರಮಹಂಸರನ್ನು ಭೇಟಿ ಆಗ್ತಾರೆ, ವಿವೇಕಾನಂದ ಗುರುಗಳು.
ಹ್ಮ್
ಆವಾಗ ಬಂಕಿಮ ಅಂತ ಹೇಳಿದ್ರೆ ಬಂಗಾಳಿ ಭಾಷೆಯಲ್ಲಿ ಸಂಸ್ಕೃತದಲ್ಲಿ ಬಗ್ಗಿದ್ದು ಅಂತ, ಬಾಗಿದ್ದು ಅಂತ, ಅದೇ ಬಾಗಿದ್ದು, ಬೆಂಟ್ ಅಂತೀವಲ್ಲ, ಬೆಂಡಾಗಿದ್ದು.
ಓಕೆ, ಹಾ
ಅವಾಗ ರಾಮಕೃಷ್ಣ ಪರಮಹಂಸರು ತುಂಬ ಜೋಕ್ ಮಾಡ್ತಾ ಇದ್ರು. ಅವ್ರು ಹೇಳ್ತಾರೆ, ಬಂಕಿಮ ನೀನು ಯಾರಿಗೆ ಬಂಕಿಮ ಅಂತ, ನೀನು ಯಾರಿಗೆ ಬಾಗಿದ್ದು ಅಂತ.
ಹ್ಮ್ ಈ ಬಾಗ್ತಾ ಇದೆಯಾ?
ಅವ್ರಿಗೆ ಎಂಥ ಮಾತು, ಅವ್ರು ಕೇಳಿದ್ದು ತಮಾಷೆ ಪ್ರಶ್ನೆ.
ಹ್ಮ್
ಉತ್ತರ ಅವ್ರು ಏನು ಹೇಳ್ತಾರೆ ಅಂದರೆ, ನನ್ನನ್ನು ಬಾಗಿಸಿದ್ದು ಬ್ರಿಟಿಷರ ಬೂಟುಗಾಲು, ಅವರ ಬೂಟುಗಾಲಿಗೆ ನನ್ನ ಬೆನ್ನು ಬಾಗಿ ಹೋಗಿದೆ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿ ಅವರು ಮಾತಾಡಿದ್ದೊಬ್ಬ ಧಾರ್ಮಿಕ ಆಧ್ಯಾತ್ಮಿಕ ಗುರುವಿನ ಹತ್ರ ಆದರೂ ಕೂಡ ಅವ್ರ ಮಾತಿನಲ್ಲಿರೋ ವ್ಯಥೆ ಇದೆಯಲ್ಲ, ಏನು ವ್ಯಥೆ ಅಂದರೆ, ಬಂಗಾಳದಲ್ಲಿ ಬರೀ ಫೆಮೈನು ಅಂದರೆ ಬರೀ ಬರಗಾಲ, ಬ್ರಿಟಿಷ್ನವ್ರು ಊಟ ಕೊಡ್ತಾ ಇರಲ್ಲ, ಆಡಳಿತ ವ್ಯವಸ್ಥೆ ಸರಿ ಇರಲ್ಲ.
ಹ್ಮ್ ಹ್ಮ್
ಇದು ಬಂಕಿಮ್ರನ್ನ ನೋಡ್ತು. ಬಂಕಿಮ್ರನ್ನ ವಂದೇ ಮಾತರಂನ ಹೊರತುಪಡಿಸಿ ಕೂಡ ಅವ್ರಿಗೆ ದೊಡ್ಡ ಸ್ಥಾನ ಇದೆ.
ಹ್ಮ್
ಅದನ್ನು ಹೇಳ್ಬೇಕು. ಏನಂದರೆ, ಅವರು ಕನ್ನಡದಲ್ಲಿ ಹೇಗೆ ನಿಮಗೆ ಬಿ ಎಂ ಶ್ರೀಕಂಠಯ್ಯ, ಕುವೆಂಪು ಅಥವಾ ಬೇಂದ್ರೆಯವರು ನವೋದಯದ ಪ್ರವರ್ತಕರೋ, ಹಾಗೆ ಬಂಗಾಳಿ ಸಾಹಿತ್ಯದ ಅತ್ಯಂತ ಹೊಸ, ಬಂಗಾಳದ ಹೊಸ ಹೊಸ ಸಾಹಿತ್ಯ, ಹೊಸ ಸಾಹಿತ್ಯದ ಪ್ರಾರಂಭದ ಲೇಖಕರಲ್ಲಿ ಅವರೊಬ್ಬರು.
ಹ್ಮ್ ಹ್ಮ್
ದೇವಿ ಚೌಧುರಾಣಿ, ಆಮೇಲೆ ಕಮಲಾಕಾಂತ, ಆಮೇಲೆ ಇದು ಇವಾಗ ಹೇಳಿದಂಥ ಆನಂದಮಠ, ಆಮೇಲೆ ಇನ್ನೂ ಬೇರೆ ಬೇರೆ ಕಾದಂಬರಿಗಳನ್ನು ಅವರು ಬರೆದರು.
ಹ್ಮ್
ಅಂದರೆ ವಾಲ್ಟರ್ ಸ್ಕಾಟ್ ಅಂತ ಹೇಳಿ ಇಂಗ್ಲೆಂಡಲ್ಲಿ ಒಬ್ಬ ಇದ್ದ. ವಾಲ್ಟರ್ ಸ್ಕಾಟು ಐತಿಹಾಸಿಕ ಕಾದಂಬರಿಗಳನ್ನು ಬರೀತಿದ್ದ. ಅನೇಕರು ಅವರನ್ನ ಬಂಗಾಳದ ವಾಲ್ಟರ್ ಸ್ಕಾಟ್ ಅನ್ನೋ ರೀತಿ, ಅನೇಕರು ಹೇಳ್ತೀವಲ್ವ ಇವ್ರನ್ನ ಕನ್ನಡದ ಶೇಕ್ಸ್ಪಿಯರು ಈ ರೀತಿ ಹೇಳ್ತೀವಲ್ವ, ಹಾಗೆ ಕರೆದ್ರು.
ಹ್ಮ್ ಹೌದು, ಹಾ
ಆದರೆ ಯೋಗಿ ಅರವಿಂದರು ಅದನ್ನು ಒಪ್ಪಲಿಲ್ಲ. ಯೋಗಿ ಅರವಿಂದರು ಇವ್ರು ಆದ್ಮೇಲೆ ಬಂದವರು.
ಹ್ಮ್
ಇವರ ವಂದೇ ಮಾತರಂ ಹಾಡಿನಿಂದನೇ ಪ್ರಭಾವಿತರಾಗಿ ಅವರು ಕ್ರಾಂತಿಕಾರಿಗಳಾಗಿದ್ದಾಗ, ಅಂದರೆ ಅವರು ಅಧ್ಯಾತ್ಮದ ಮಹರ್ಷಿ ಆಗೋಕ್ಕಿಂತ ಮುಂಚೆ ವಂದೇ ಮಾತರಂ ಅಂತಲೇ ಒಂದು ಪತ್ರಿಕೆ ಮಾಡಿದರು ಅರವಿಂದರು.
ಹ್ಮ್
ಅಂದರೆ ಒಂದು ನ್ಯೂಸ್ ಪೇಪರ್ ಮಾಡುವಷ್ಟು ಇವರ ಹಾಡಿನ ಪ್ರಭಾವ ಇತ್ತು. ಅವ್ರು ಹೇಳಿದರು ವಾಲ್ಟರ್ ಸ್ಕಾಟ್ ಅಲ್ಲ ಇವರು, ವಾಲ್ಟರ್ ಸ್ಕಾಟ್ಗಿಂತಲೂ ದೊಡ್ಡ ಪ್ರಭಾವ ಅಂತ. ಕನ್ನಡ ಸಾಹಿತ್ಯದ ಆರಂಭದ ಕಾಲದ ಕಾದಂಬರಿಗಳು ಬಂತಲ್ಲ, ಅಂದರೆ ಕುವೆಂಪು ಚಿಕ್ಕ ಹುಡುಗ ಇದ್ದಂಥ ಕಾಲದಲ್ಲಿ ಆ ಕಾದಂಬರಿಗಳ ಮೇಲೆ, ಆ ಕಾದಂಬರಿಗಳ ರಚನೆ ಮೇಲೆ ಇವರ ಪ್ರಭಾವ ತುಂಬ ಇತ್ತು.
ಹ್ಮ್
ಉದಾಹರಣೆಗೆ ಬಿ ವೆಂಕಟಾಚಾರ್ಯರು ನಮ್ಮ ಬಿಂಡಿಗನವಲೆ ಅಂತ ಮಡ್ರಾ ಇದತ್ರ ಮಂಡ್ಯ ಹತ್ರ, ಅವರು ಇವರ ಕಾದಂಬರಿಗಳನ್ನೆಲ್ಲ ಕನ್ನಡಕ್ಕೆ ಅನುವಾದ ಮಾಡಿದರು.
ಹ್ಮ್ ಹ್ಮ್
ಅಂದರೆ ಕನ್ನಡ ಸಾಹಿತ್ಯದ ಡೆವಲಪ್ಮೆಂಟಲ್ಲಿ ಕೂಡ ಬಂಕಿಂ ಚಂದ್ರರ ಪಾತ್ರ ಇದೆ.
ಓಕೆ ಸರ್, ಈಗ ನೀವು ಹೇಳ್ತಾ ಇದ್ರಿ ಬ್ರಿಟಿಷರ ಬಗ್ಗೆ ಚಟರ್ಜಿ ಅವರಿಗೆ ಯಾವ ರೀತಿಯ ಅಭಿಪ್ರಾಯ ಇತ್ತು ಅನ್ನೋದ್ರ ಬಗ್ಗೆ. ಹಾಗಾಗಿ ಅದನ್ನ ನೋಡ್ತಾ ಹೋಗೋದಾದ್ರೆ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಥವಾ ಆ ಒಂದು ಸಮಯದಲ್ಲಿ ಇವರ ಪಾತ್ರ ಏನಿತ್ತು, ಚಟರ್ಜಿ ಅವರ ಪಾತ್ರ ಹಾಗೆ ಕೊಡುಗೆ ಏನಿದೆ ಅಂತ.
ಚಟರ್ಜಿಯವರು, ಬಂಕಿಮಚಂದ್ರ ಚಟರ್ಜಿಯವರು ನೇರವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ.
ಹ್ಮ್
ಅವ್ರದ್ದೇನು ಅಂತ ಹೇಳಿದ್ರೆ, ಒಂದು ಖಡ್ಗವದಕ್ಕೆ ಮಸಿ ಅಂತ ಒಂದು ಹಾಡಿದೆ. ಎನ್ನೆದೆಯ ಬಿಸಿ ರಕ್ತ ಕುದಿ ಕುದಿಸಿ ಮಸಿ ಮಾಡಿ ನಾಂಬರೆಯ ಬಲ್ಲೆನು ನಾನು ಕವಿಯು ಅಂತ ಕಯ್ಯಾರ ಕಿಯಣ್ಣರೈ ಹೇಳ್ತಾರೆ. ಹಾಗೆ ಲೇಖಕರಾಗಿ ಒಂದು ಕಡೆ ಕೂತು ಶಿಸ್ತಾಗಿ, ಅಂದರೆ ಅವರ ಟೇಬಲ್ಲು ಅವರ ಪೆನ್ನು ಹಾಳೆ ಇಟ್ಕೊಂಡು ಇಡೀ ನಾಡಿನ ದುಃಖವನ್ನು, ನಾಡಿನ ಆಕ್ರೋಶವನ್ನು ಅದನ್ನು ಅವರು ಧ್ಯಾನಿಸಿದ್ರು. ಅದು ಅವರಿಗೆ ಒಬ್ಬ ತಾಯಿಯ ರೂಪದಲ್ಲಿ ಕಾಣಿಸ್ತು, ಒಬ್ಬ ಹೆಣ್ಣಿನ ತಾಯಿಯ ರೂಪದಲ್ಲಿ ಕಾಣಿಸ್ತು. ಎಲ್ಲ ಎಲ್ಲ ಕಷ್ಟಗಳಿಗೆ ಏನು ಪರಿಹಾರ ಅಂದರೆ ಈ ದೇಶದ ಜನ, ಅಂದರೆ ಭಾರತೀಯರು ಮತ್ತು ಬಂಗಾಳಿಗಳು ಸೇರಿದಂತೆ ತಾಯಿಯನ್ನು ಮರ್ತಿದ್ದಾರೆ.
ಹ್ಮ್
ಬರೀ ಅವರ ಅವರ ಆಚರಣೆಗಳು ಅಥವಾ ಅವರ ಕೆಲಸ ಕಾರ್ಯ, ಅವರ ಆರ್ಥಿಕವಾದ ಪರಿಸ್ಥಿತಿ ಇಷ್ಟನ್ನೇ ನೋಡ್ಕೊಂಡು ಗೋಳಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ದೇಶದಲ್ಲಿ ಮತ್ತೊಮ್ಮೆ ಕಾಳಿ ಆವಾಹನೆ ಆಗಬೇಕು, ದುರ್ಗಿ ಆವಾಹನೆ ಆಗಬೇಕು, ಸರಸ್ವತಿ ಆವಾಹನೆ ಆಗಬೇಕು, ಲಕ್ಷ್ಮೀ ಆವಾಹನೆ, ಇದೇ ನಮ್ಮ ಮುಖ್ಯವಾದ ನಾಲ್ಕು ದೇವಿಯರು. ಇವರ ಆವಾಹನೆ ಆಗಬೇಕು. ಅದು ಎಲ್ಲಿ ಆಗಬೇಕು ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಹೋರಾಟದ ಕ ಒಂದು ಕಣ ಅಂತೀವಲ್ಲ, ರಣಾಂಗಣ, ಅಲ್ಲಿ ಆಗಬೇಕು. ಅದನ್ನು ಅವರು ಅಂದ್ಕೊಂಡ್ರು. ಅದಕ್ಕೋಸ್ಕರ ಅವರ ಕೊಡುಗೆ ಏನು ಅಂದರೆ ಸ್ವದೇಶಿಯ ಬಗ್ಗೆ ಅವರು ತುಂಬ ಲೇಖನಗಳನ್ನು ಬರೆದರು.
ಹ್ಮ್ ಹ್ಮ್
ಸ್ವದೇಶಿಯ ವಿಚಾರಗಳನ್ನು ಮುಂದೆ ಲೋಕಮಾನ್ಯ ತಿಲಕರು, ಸಾವರ್ಕರ್ ಅವರು, ಗಾಂಧೀಜಿಯವರು ಅನೇಕರು ಆಮೇಲೆ ಮಾಡಿದ್ರು. ಅವರಿಗೆಲ್ಲ ಇವರೇ ಫೋರ್ ಫಾದರು, ಮೂಲ ಕರ್ತೃ.
ಹ್ಮ್
ಆಮೇಲೆ ಸ್ವರಾಜ್ಯ, ನಮ್ಮ ರಾಜ್ಯವನ್ನು ನಾವು, ನಮ್ಮ ನಮ್ಮ ದೇಶವನ್ನು ನಾವು ಆಳ್ಕೋಬೇಕು, ಪರಕೀಯರನ್ನ ಆದಷ್ಟು ಬೇಗ ಇಲ್ಲಿಂದ ಓಡಿಸ್ಬೇಕು ಅಂತ ಅವರು ಅದು ಲೇಖನಗಳನ್ನು ಬರೆದ್ರು ಅವರು, ಕಾದಂಬರಿಗಳು ಅಲ್ಲದೇನೆ.
ಸ್ವತಂತ್ರರಾಗಬೇಕು,
ಆಮೇಲೆ ಈ ದೇಶದಲ್ಲಿ ಹುಟ್ಟಿರೋರೆಲ್ಲರೂ ಕೂಡ ಈ ದೇಶವನ್ನು ಮಾತೃಭೂಮಿ ಅಥವಾ ತನ್ನ ತಾಯ್ನಾಡು, ಮದರ್ಲ್ಯಾಂಡ್ ಅಂತ ತಗೋಬೇಕು, ಅವ್ರು ಯಾವುದೇ ಧರ್ಮ ಯಾವುದೇ ಜಾತಿಯವ್ರು ಹಾಕೊಳ್ಳಿ, ಅದು ಸಂಬಂಧ ಇಲ್ಲ ಅನ್ನುವ ವಿಚಾರವನ್ನು ಅವರು ಹೇಳಿದ್ರು. ಇದರ ಒಂದು ಮೂರ್ತ ರೂಪವಾಗಿ ಕೇವಲ ವಂದೇ ಮಾತರಂ ಅಂತ ಅಲ್ಲ, ಅವ್ರು ಬರೆದಂಥ ಬೇರೆ ಬೇರೆ ಕಾದಂಬರಿಗಳಲ್ಲಿ ಬರುವಂಥ ಮುಖ್ಯವಾದ್ದೇನೆಂದರೆ ಬಂಗಾಳದ ಒಂದು ದುರಂತ, ಅಂದರೆ ಅಲ್ಲಿಯ ರೈತರ ಕಷ್ಟ, ಬಡವರ ಕಷ್ಟ ಒಂದು. ಎರಡನೇದು ಈ ದುರಂತ ಕಾರಣ ಏನು ಅಂದರೆ ನಾವು ಒಟ್ಟಾಗಿಲ್ಲ, ನಾವು ಒಡೆದೋಗಿದ್ದೀವಿ, ಒಗ್ಗಟ್ಟಿಲ್ಲ, ಮತ್ತು ನಾವು ನಮ್ಮ ಮೂಲ ಜ್ಯೋತಿ, ನಮ್ಮ ಮೂಲ ಬೆಳಕು ನಮ್ಮ ತಾಯಿ, ಅದು ನಮ್ಮ ಮನೇಲಿರೋ ತಾಯಿ ಮಾತ್ರ ಅಲ್ಲ, ಇಡೀ ದೇಶವೇ ತಾಯಿ.
ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು.
ಆ ತಾಯಿ ಅನ್ನೋ ಭಾವನೆಯನ್ನು ನಾವು ಬಿಟ್ಬಿಟ್ಟಿದ್ದೀವಿ ಅನ್ನೋದನ್ನು ಅವ್ರು ಹೇಳ್ತಿದ್ರು.
ಹ್ಮ್ ಹ್ಮ್
ಹಾಗಾಗಿ ಆ ಭಾವನೆಯನ್ನು ತುಂಬ ಸುಂದರವಾದ, ಕೋಮಲವಾದ, ಓದಲು ಆನಂದ ಕೊಡುವ ರೀತಿಯ ಒಂದು ಬರವಣಿಗೆನಲ್ಲಿ ಅವರು ನಮಗೆ ತಂದರು. ಅದು ಬಂಕಿಮರ ಬಹಳ ದೊಡ್ಡ ಕೊಡುಗೆ.
ಓಕೆ ಸರ್, ಈಗ ಬ್ರಿಟಿಷರ ಸಂದರ್ಭದಲ್ಲಿ ಅವರು ಆಳ್ತಾ ಇದ್ದಂತಹ ಕಾಲದಲ್ಲಿ ನಮ್ಮ ರಾಷ್ಟ್ರದ ಜನತೆಗೆ ಸ್ವಾತಂತ್ರ್ಯದ ಬಗ್ಗೆ ಜಾಗೃತಿಯನ್ನ ಉಂಟು ಮಾಡಿದ್ದು ಈ ಒಂದು ಗೀತೆ ವಂದೇ ಮಾತರಂ. ಹಾಗಾಗಿ ಅದರ ಪ್ರಭಾವ ಆ ಸಂದರ್ಭದಲ್ಲಿ ಎಷ್ಟಿತ್ತು ಅಂತ?
ಹಾಂ, ಅದನ್ನು ಹೇಳಕ್ಕೆ ಒಂದು ಸ್ವಲ್ಪ ಇದಾಗಿ ಚೂರು ಒಂದು ಸ್ಟೆಪ್ ಹಿಂದಕ್ಕೆ ಹೋದರೆ, ಇದನ್ನು ಅವ್ರು ಹೇಗೆ ಬರೆದ್ರು ಒಂದು ಕೃತಿ. ಈಗ ನೋಡಿ, ಕುವೆಂಪು ಅವರು ನಮ್ಮ ನಾಡಗೀತೆ ಇದನ್ನು ಬರೆದಿದ್ದಾರೆ ಅಲ್ವಾ, ಜೈ ಭಾರತ ಜನ. ಆದರೆ ಅದನ್ನು ಅವರು ಯಾವುದೇ ಒಂದು ಬೇರೆ ಪುಸ್ತಕದ ಭಾಗವಾಗಿ ಬರೆದಿಲ್ಲ, ಒಂದು ಇಂಡಿಪೆಂಡೆಂಟ್ ಆಗಿರೋ ಕವನವಾಗಿ ಬರೆದಿದ್ದಾರೆ.
ಹ್ಮ್
ಅದೇ ಥರ ಆಂಧ್ರದಲ್ಲೂ ಇದೆ ಅಂತ ನಾನು ಕೇಳಿದ್ದೀನಿ, ಬೇರೆ ರಾಜ್ಯದಲ್ಲಿ.
ಹ್ಮ್
ಆದರೆ ಇವರು ನಾಡಿಗೋಸ್ಕರ, ರಾಷ್ಟ್ರಕ್ಕೋಸ್ಕರ ಒಂದು ಹಾಡನ್ನು ಕೊಡಬೇಕು ಅಂತ ಇದನ್ನು ಬರೀಲಿಲ್ಲ.
ಹ್ಮ್
ಇವರ ಕಾದಂಬರಿ ಆನಂದ ಮಠ ಆ ಕಾಲದಲ್ಲಿ ಬಂಗಾಳದಲ್ಲಿ ಸನ್ಯಾಸಿಗಳು ಒಂದು ದೇಶಭಕ್ತಿಯ ಹೋರಾಟ ಮಾಡಿದ್ರು.
ಹ್ಮ್ ಹ್ಮ್
ಅಂದರೆ ಹದಿನೆಂಟುನೂರ ಐವತ್ತೇಳಕ್ಕಿಂತ ಹಿಂದೆ ಆ ದೇಶಭಕ್ತಿಯ ಹೋರಾಟಕ್ಕೆ ಸನ್ಯಾಸಿ ಬಂಡಾಯ ಅಂತ ಕರೀತಾರೆ.
ಓಕೆ.
ಸನ್ಯಾಸಿ ಬಂಡಾಯದಲ್ಲಿ ಭವಾನಂದ್ ಭವಾನಂದ, ಸತ್ಯಾನಂದ ಅಂತ ಬೇರೆ ಬೇರೆ ಪಾತ್ರಗಳು ಬರುತ್ತೆ. ಅವರು ಒಂದು ಗುಹೆಯಲ್ಲಿ ಒಂದು ಕಾಳಿಯ ದೇವಿಯನ್ನು ನೋಡ್ತಾರೆ.
ಹ್ಮ್
ಆ ಕಾಳಿ ತುಂಬ ಇದಾಗಿ ಉಗ್ರವಾಗಿರ್ತಾಳೆ, ಯಾರು ಇವಳು ಅಂತೆಲ್ಲ ಕೇಳ್ತಾರೆ. ಆವಾಗ ಅವರಿಬ್ಬರ ನಡುವೆ ಮಾತುಕತೆ ನಡೆಯುತ್ತೆ.
ಹ್ಮ್ ಹ್ಮ್
ಇದನ್ನ ಕನ್ನಡದಲ್ಲಿ ಬಹಳ ಪ್ರಸಿದ್ಧ ಲೇಖಕರಾದ ಶಿವರಾಮು ಅಂತ ಅವರು ಒಂದು ಕಥೆ ಒಂದು ವ್ಯಥೆ ಅಂತ ವಂದೇ ಮಾತರಂ ಬಗ್ಗೆ ಒಂದು ಇದನ್ನ ಪುಸ್ತಕವನ್ನು ಬರೆದಿದ್ದಾರೆ.
ಹ್ಮ್
ಆ ಪುಸ್ತಕದಲ್ಲಿ ಈ ವಿಷಯವನ್ನು ಅವರು ಹೇಳ್ತಾರೆ ಶಿವರಾಮ್ ಅವರು. ಅಲ್ಲಿ ಒಂದು ಎರಡು ತಾಯಿ ಎರಡು ಮಾತು ಹೇಳೋದಾದ್ರೆ, ಅವರು ಹೋಗ್ಬಿಟ್ಟು ಒಂದು ರೂಮ್ನಲ್ಲಿ ಒಂದು ಕೋಣೆಯಲ್ಲಿ ನೋಡಿದಾಗ ಈ ತಾಯಿಯ ಒಂದು ಉಗ್ರ ರೂಪ ಇರುತ್ತೆ, ಇನ್ನೊಂದು ಕಡೆ ಹೋದಾಗ ಲಕ್ಷ್ಮಿಯಂತೆ ಸರಸ್ವತಿಯಂತೆ ತುಂಬ ಕಂಗೊಳಿಸುವ ಶಾಂತ ರೂಪ ಇರುತ್ತೆ.
ಹ್ಮ್ ಶಾಂತ ರೂಪ. ಹ್ಮ್
ಇವ್ರು ಕೇಳ್ತಾರೆ ಯಾರು ಇವಳು ಅಂತ.
ಹ್ಮ್
ನೋಡಿ, ಆ ದೇವಿ ಒಂದು ಕಡೆ ರಕ್ತದಿಂದ ಶತ್ರುಗಳನ್ನು ಸಂಹಾರ ಮಾಡಿ ನಿಂತುಬಿಟ್ಟಿದ್ದಾಳೆ. ಅವಳ ಎಡದಲ್ಲಿ ಲಕ್ಷ್ಮಿ, ಕೆದರಿದ ಕೂದಲು, ಶತದಳ ಮಾಲಾ ಮಂಡಿತಳಾಗಿ ಭಯಭೀತ ಸ್ಥಿತಿಯಲ್ಲಿ ನಿಂತಿದ್ದಳು.
ಹ್ಮ್ ಹ್ಮ್
ಬಲದಲ್ಲಿ ಸರಸ್ವತಿ, ಪುಸ್ತಕ ಹಸ್ತೆ, ವೀಣಾಪಾಣಿ, ಈ ಥರ ಕೊಡ್ತಾರೆ.
ಹ್ಮ್
ಅವಾಗ ಅವ್ರು ಕೇಳ್ತಾರೆ, ನಾವು ಎಲ್ಲ ನೋಡಿದ್ಯಾ ಅಂತ ಕೇಳ್ತಾರೆ ಅವರಿಬ್ಬರು ಸ್ನೇಹಿತರು ಸನ್ಯಾಸಿಗಳು.
ಹ್ಮ್
ನೋಡಿದೆ ಅಂತ ಹೇಳಿದಾಗ ಇವಳು ಯಾರು ಅಂತ ಕೇಳ್ತಾರೆ.
ಹ್ಮ್
ಅವಾಗ ಹೇಳ್ತಾಳೆ, ಇವಳು ಮಹಾತಾಯಿ. ಇದು ವಂದೇ ಮಾತರಂನ ಮೂಲ. ಈ ತಾಯಿ ಯಾರು ಅಂದರೆ ನಾವು ಯಾರಿಗೆ ಮಕ್ಕಳೋ ಅವಳಿಗೆ ತಾಯಿ, ಅವ್ರಿಗೆ ತಾಯಿ.
ಹ್ಮ್
ಅವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಸಮಯ ಬಂದಾಗ ನಾವು ಯಾರು ಅಂತ ಹೇಳ್ತೀವಿ, ಗೊತ್ತಾಗತ್ತೆ ಅಂತಾರೆ.
ಹ್ಮ್
ಅವರಿಬ್ಬರು ಪರಸ್ಪರ ಮಾತಾಡ್ಕೊಂಡಾಗ ಅದರಲ್ಲಿ ಒಬ್ಬ ಸನ್ಯಾಸಿ ತುಂಬ ಒಂದು ಉನ್ಮತ್ತ ಸ್ಥಿತಿನಲ್ಲಿ, ಅಂದರೆ ತುಂಬ ಒಂದು ಆನಂದದ ಸ್ಥಿತಿನಲ್ಲಿ ಈ ಹಾಡನ್ನು ಹಾಡ್ತಾ ಹೋಗ್ತಾನೆ.
ಹ್ಮ್
ಇದು ಆ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ನೀವು ಕಾದಂಬರಿನಲ್ಲಿ ತರಕ್ಕಾಗ್ತಿರ್ಲಿಲ್ಲ.
ಹ್ಮ್
ಹಾಗಾಗಿ ಬೇರೆ ರೀತಿಯಲ್ಲಿ ಶತ್ರು ಪಾತ್ರಗಳನ್ನು ಅಲ್ಲಿ ಕ್ರಿಯೇಟ್ ಮಾಡ್ತಾರೆ. ಆದರೆ ಭಾರತೀಯರಾದ ಸನ್ಯಾಸಿಗಳು ಹೋರಾಟ ಶುರು ಮಾಡಿದ್ರು ಅಂತ ಬರುತ್ತೆ.
ಹ್ಮ್
ಈ ಹೋರಾಟ ಎಷ್ಟು ದೊಡ್ಡದಾಯಿತು ಅಂದರೆ, ಈ ಕಾದಂಬರಿ ಅವ್ರು ಬದುಕಿದ್ದಾಗಲೇ ನಾಲ್ಕು ಸತಿ ರೀಪ್ರಿಂಟ್ ಆಯಿತು ಆನಂದಮಠ. ಆನಂದಮಠದೊಳಗೆ ಅಂದರೆ ನಾರ್ಮಲಿ ಒಂದು ಕಾದಂಬರಿ ಒಳಗೆ ಸಾಂಗ್ ಯಾರು ಹಾಕಲ್ಲ ಅಲ್ವಾ, ಪಿಕ್ಚರಲ್ಲಿ ಹಾಕ್ತಾರೆ.
ಓಕೆ.
ಇದ್ರಲ್ಲಿ ಹಾಕಿದ್ರು. ಅವ್ರ ಮಗಳು ಕೇಳ್ತಾರೆ, ಬಂಕಿಮರ ಮಗಳು, ಅಪ್ಪ ನೀನು ಬರೆದಿರೋ ಹಾಡು ಫೇಮಸ್ ಆಗತ್ತಾ ಅಂತ. ಯಾವುದೇ ಮಗಳಿಗಾದರೂ ಅಪ್ಪನ ಮೇಲೆ ಪ್ರೀತಿ ಇದೆ. ಇಲ್ಲ ಮಗು, ಇನ್ನೂ ಕಾಲ ಬಂದಿಲ್ಲ, ನಮ್ಮ ದೇಶದ ಜನ ಇನ್ನೂ ಎಚ್ಚೆತ್ಕೊಂಡಿಲ್ಲ. ಆದರೆ ಒಂದು ದಿನ ಬರುತ್ತೆ, ಈ ಹಾಡು ಬಿರುಗಾಳಿಯಂತೆ ಇಡೀ ದೇಶವನ್ನು ಪ್ರಭಾವಿಸುತ್ತೆ, ಇವರು ಬ್ರಿಟಿಷ್ನವರು ಇಲ್ಲಿಂದ ಆಚೆ ಹೋಗೋದಕ್ಕೆ ಈ ಹಾಡು ಕಾರಣ ಆಗುತ್ತೆ ಅಂತ ಒಂದು ಭವಿಷ್ಯವಾಣಿ ಹೇಳ್ತಾರೆ. ಹಾಗಾಗಿ ಅರವಿಂದರು ಇವರನ್ನ ಒಬ್ಬ ಋಷಿ ಅಂತ ಕರೀತಾರೆ, ಬಂಕಿಮರನ್ನ ಒಬ್ಬ ಋಷಿ ಅಂತ ಕರೀತಾರೆ. ಈ ಹಾಡಿನ ಪ್ರಭಾವ ಏನಾಯ್ತು ಅಂತ ಹೇಳ್ತೀನಿ ನೀವು ಕೇಳಿದ್ದಕ್ಕೆ. ಸಾವಿರದ ಒಂಬೈನೂರ ಐದರಲ್ಲಿ ಲಾರ್ಡ್ ಕರ್ಜನ್ ಅನ್ನೋನು ಬಂಗಾಳವನ್ನು ಎರಡು ಭಾಗ ಮಾಡ್ತಾರೆ, ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಅಂತ. ಅದನ್ನು ವಿರೋಧ ಮಾಡಿ ರಕ್ಷಾಬಂಧನದ ದಿವಸ ನಮ್ಮ ರಾಷ್ಟ್ರಕವಿಗಳಾದ ರವೀಂದ್ರನಾಥ್ ಟ್ಯಾಗೋರ್ ಅವರು ನದಿ ಕಡೆಗೆ ಜನಗಳನ್ನೆಲ್ಲ ಕರ್ಕೊಂಡು ಹೋಗಿ ಗಂಗಾ ನದಿನಲ್ಲಿ ಎಲ್ಲ ಸ್ನಾನ ಮಾಡಿ, ಹಿಂದೂಗಳಿರ್ಬೋದು ಮುಸ್ಲಿಮರಿರ್ಬೋದು ಎಲ್ಲರೂ ಸ್ನಾನ ಮಾಡಿ ಪರಸ್ಪರ ರಾಖಿ ಕಟ್ಕೊಳ್ತಾರೆ.
ಒಗ್ಗಟ್ಟಾಗಿ
ಕಟ್ಕೊಂಡು ಅವ್ರು ಹೇಳಿದ ಹಾಡು ವಂದೇ ಮಾತರಂ. ಅವರು ಬೀದಿ ಬೀದಿ ಹಾ ಬೀದಿ ಬೀದಿಗಳಲ್ಲಿ ಅವರು ಇದು ಮಾಡ್ತಾರೆ.
ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ.
ಮತ್ತು ಶಾಲೆಯಲ್ಲಿ ಮಕ್ಕಳು ಇದನ್ನು ಹಾಡೋದನ್ನು ಅಭ್ಯಾಸ ಮಾಡ್ಕೊಳ್ತಾರೆ. ಯಾವ್ಯಾವ ಮಕ್ಕಳು ಹಾಡ್ತಾರೋ ಅವ್ರಿಗೆ ಅಟೆಂಡೆನ್ಸ್ ಕೊಡಲ್ಲ, ಅವ್ರನ್ನ ಸ್ಕೂಲಿಂದ ಹೊರಕ್ಕೆ ಹಾಕ್ತಾರೆ. ಆಗ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ ಆ ಸ್ಕೂಲ್ಗೆ ಮಕ್ಕಳನ್ನ ಕಳ್ಸೋದನ್ನೇ ನಿಲ್ಲಿಸ್ಬಿಡ್ತಾರೆ. ಇದು ಒಂದು ಪ್ರಭಾವ.
ಹ್ಮ್
ಎರಡನೇದು, ಸಾವಿರ ಸಾವಿರ ಜನ ಕ್ರಾಂತಿಕಾರಿಗಳು, ಖುದಿರಾಮ್ ಬೋಸ್ ಇರ್ಬೋದು, ಆಮೇಲೆ ಬಂದ ಭಗತ್ ಸಿಂಗ್ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಎಲ್ಲ ಕ್ರಾಂತಿಕಾರಿಗಳು ವಿಶೇಷವಾಗಿ ಬಂಗಾಳದಲ್ಲಿ, ಮಹಾರಾಷ್ಟ್ರದಲ್ಲಿ, ಮಧ್ಯ ಭಾರತದಲ್ಲಿ, ತಮಿಳುನಾಡಿನಲ್ಲಿ ಅವರು ಅವ್ರನ್ನ ಅರೆಸ್ಟ್ ಮಾಡ್ತಾರಲ್ಲ ಬ್ರಿಟಿಷ್ನವರು, ಅರೆಸ್ಟ್ ಮಾಡಿ ಅವ್ರನ್ನ ಇದು ಮಾಡ್ತಾರೆ, ಏನು ಹೇಳ್ತೀರಾ, ಹ್ಯಾಂಗ್ ಮಾಡ್ತಾರೆ, ನೇಣಿಗೆ ಹಾಕ್ತಾರೆ.
ಹ್ಮ್
ನೇಣಿಗೆ ಹಾಕಬೇಕಾದ್ರೆ ಒಂದು ಕೈನಲ್ಲಿ ಭಗವದ್ಗೀತೆ, ಇನ್ನೊಂದು ಕೈನಲ್ಲಿ ಇನ್ನೊಂದು ಸತಿ ಕಂಠದಲ್ಲಿ ವಂದೇ ಮಾತರಂ, ಅಂದರೆ ಕುತ್ತಿಗೆಗೆ ಹಾಕುವಾಗ ಅವರು ವಂದೇ ಮಾತರಂ ಅಂತ ಹೇಳ್ಬಿಟ್ಟು ಅವರು ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದರೊಳಗಡೆ ಲಂಡನ್ನಲ್ಲಿ ಮದನ್ ಲಾಲ್ ಧಿಂಗ್ರಾ ಅಂತ ಸಾವರ್ಕರ್ ಅವ್ರ ಶಿಷ್ಯ, ಅವನನ್ನು ಜೈಲಿಗೆ ಹೋಗುವಾಗ ಅವನನ್ನು ಕೊನೆಗೆ ನೇಣಿಗೆ ಹಾಕಬೇಕಾದ್ರೆ ಬ್ರಿಟಿಷ್ ಆಫೀಸರ್ ಕೇಳೋದು, ನಿಮಗೆ ಅಂತಿಮ ಆಸೆ ಏನಿದೆ ಅಂತ. ಏನಿಲ್ಲ, ಒಂದ್ಸತಿ ವಂದೇ ಮಾತರಂ ಅಂತ ಹೇಳಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ. ಈ ಮಟ್ಟಕ್ಕೆ ಅದರ ಪ್ರಭಾವ ಆಗತ್ತೆ. ಹೀಗಾಗಿ ಮುಂದೆ ಗಾಂಧೀಜಿಯವ್ರ ಕಾಲದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸು ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿಯಿಂದ ವಿಷ್ಣು ದಿಗಂಬರ ಪಲುಸ್ಕರ್ ಅಂತ ಬಹಳ ದೊಡ್ಡ ಸಂಗೀತಗಾರರು, ಮುಂದೆ ನಾವು ದೊಡ್ಡ ದೊಡ್ಡ ಹೆಸರುಗಳು ಲತಾ ಮಂಗೇಶ್ಕರ್ ಎಲ್ಲ ಕೇಳ್ತೀವಲ್ಲ, ಆ ಮಟ್ಟಿಗಿನ ಬಹಳ ದೊಡ್ಡ ಸಂಗೀತದ ಜ್ಞಾನಿಗಳು ಅವರು ಈ ರಾಷ್ಟ್ರೀಯ ಅಧಿವೇಶನ, ಕಾಂಗ್ರೆಸ್ ಅಧಿವೇಶನದಲ್ಲಿ ಪ್ರತಿ ಸತಿ ಹಾಡೋಕ್ಕೆ ಶುರು ಮಾಡ್ತಾರೆ.
ಹ್ಮ್
ಆಮೇಲೆ ಮುಂದೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಹಾಡು ಹಾಡುವುದು ನಿಂತು ಹೋಗುತ್ತೆ.
ಹ್ಮ್ ಹ್ಮ್
ಆದರೆ ಸುಮಾರು ಒಂದು ಹತ್ತು ವರ್ಷಗಳ ಕಾಲ ವಂದೇ ಮಾತರಮ್ಮು ಕಾಂಗ್ರೆಸ್ನ ಅಧಿವೇಶನಗಳಲ್ಲಿ ಹಾಡ್ತಿತ್ತು. ಹಾಗಾಗಿ ಶಾಂತಿವಾದಿಗಳಿಗೂ ಕ್ರಾಂತಿಕಾರಿಗಳಿಗೂ ಏಕಕಾಲಕ್ಕೆ ಒಪ್ಪಿಗೆಯಾಗಿದ್ದಂಥ ಹಾಡು ವಂದೇ ಮಾತರಂ.
ಎಲ್ರಿಗೂ ಕೂಡ.
ಈ ವಂದೇ ಮಾತರಂ ಬಂತು ಅಂತ ಹೇಳಿದ್ರೆ ಅವರು ಈ ದೇಶಭಕ್ತಿಯ ಒಂದು ದೀಕ್ಷೆಯನ್ನು ಪಡೆದಿದ್ದಾರೆ ಅಂತ ಅರ್ಥ.
ಓಕೆ ಓಕೆ ಹೋರಾಟದ ಸಂದರ್ಭದಲ್ಲಿ ಇದರ ಪಾತ್ರ ಏನಿತ್ತು ಅಂತ ಹೇಳ್ತಾ ಇದ್ರಿ. ವಂದೇ ಮಾತರಂಗೆ ಸ್ವಾತಂತ್ರ್ಯ ನಂತರದಲ್ಲಿ ಸಿಕ್ಕಂತಹ ಸ್ಥಾನಮಾನ ಏನು, ಇದ್ರ ಬಗ್ಗೆ?
ವಾಸ್ತವವಾಗಿ ಹೇಳ್ಬೇಕಂದ್ರೆ ತುಂಬಾ ಸಂಕಟ ಆಗುತ್ತೆ. ವಂದೇ ಮಾತರಂಗೆ ಏನೂ ಸ್ಥಾನಮಾನ ಸಿಗಬೇಕಾಗಿತ್ತೋ ಸ್ವಾತಂತ್ರ್ಯ ನಂತರದಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಲಿಲ್ಲ. ಈ ಉದಾಹರಣೆಗೆ ವಂದೇ ಮಾತರಂನಲ್ಲಿ ಏಳು ಸ್ಟ್ಯಾನ್ಸಾಗಳಿದೆ.
ಹ್ಮ್
ನಮ್ಮ ಏನು ಹೇಳ್ತೀರ ವ್ಯವಸ್ಥೆಗಳಲ್ಲಿ ಅದರ ಒಂದು ಭಾಗದ ಹಾಡನ್ನು ಮಾತ್ರ ಹಾಡ್ತಾರೆ, ಅಧಿಕೃತವಾದ ಹಾಡು ಅಂತ ಹೇಳ್ಬೇಕಾದ್ರೆ.
ಹೌದು.
ಆದರೆ ಕಾನ್ಸ್ಟಿಟ್ಯೂಷನಲ್ಲಿ ಹಂಗೆ ಹೇಳಿಲ್ಲ. ಆ್ಯಕ್ಚುಲಿ ಒಂದು ಒಂದೇ ಒಂದು ಪ್ಯಾರಾಗ್ರಾಫ್ ಹೇಳಬೇಕು ಅಂತ ಏನು ಹೇಳಿಲ್ಲ. ಅದು ಬೇರೆ ಬೇರೆ ಕಾರಣಗಳಿಗಾಯಿತು, ಅದನ್ನು ಚರ್ಚೆ ಮಾಡೋಕ್ಕೆ ನಾನು ಈಗ ಸದ್ಯಕ್ಕೆ ಇಷ್ಟಪಡಲ್ಲ.
ಹ್ಮ್
ಆದರೆ ಜನಗಳು ಇದನ್ನು ಮರೀಲಿಲ್ಲ. ಯಾಕೆಂದರೆ ಇದು ಯಾವುದೋ ಒಂದು ಸರ್ಕಾರಿ ಘೋಷಣೆಯಿಂದಲೋ ಅಥವಾ ಯಾವುದೋ ಒಂದು ಸಂಸ್ಥೆಯವರ ಒಂದು ಲಾಂಛನವಾಗೋ ಈ ಹಾಡು ಬರಲಿಲ್ಲ. ಈ ಹಾಡಿನ ಹಿಂದೆ ಬ್ರಿಟಿಷರ ವಿರುದ್ಧ ಏನು ಹೋರಾಟ ಮಾಡಿದವರ ತ್ಯಾಗ ಬಲಿದಾನದ ಒಂದು ಸಂಗೀತ ಇದೆ, ಅದರ ಒಂದು ಸ್ವರ ಇದೆ.
ಹ್ಮ್
ಹಾಗಾಗಿ ವಂದೇ ಮಾತರಮ್ಮು ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ಸಂವಿಧಾನದಲ್ಲಿ ಇದನ್ನು ನ್ಯಾಷನಲ್ ಸಾಂಗ್ ಅಂತ ಹೇಳಿ, ರಾಷ್ಟ್ರೀಯ ಗೀತೆ, ರಾಷ್ಟ್ರೀಯ ಹಾಡು, ಗೀತೆ ಅಲ್ಲ ರಾಷ್ಟ್ರೀಯ ಹಾಡು ಅಂತ ತೆಗೆದುಕೊಂಡ್ರು.
ಗಾನ. ಹ್ಮ್
ಅದನ್ನು ಅವರು ಮುಂದುವರಿಸಿದ್ರು. ಆದರೆ ಏನಾಯಿತು ಅಂತ ಹೇಳಿದ್ರೆ, ಇದರಲ್ಲಿ ಇರುವಂತಹ ಲಕ್ಷ್ಮಿಯ, ಪಾರ್ವತಿಯ, ಕಾಳಿಯ, ದುರ್ಗೆಯ ಆ ಸ್ವರೂಪ ಕಳಚಿ ಹೋಯಿತು.
ಹ್ಮ್
ಆ ಸ್ವರೂಪವನ್ನು ಅನೇಕ ಕಾರಣಗಳಿಗೋಸ್ಕರ ಬಿಟ್ಟು ಹೋದರು. ಅಂದರೆ ಅವು ಯಾವುದು ಕೂಡ ಸಾಹಿತ್ಯದ ಕಾರಣನೂ ಅಲ್ಲ, ಅದು ಸಾಂಸ್ಕೃತಿಕ ಕಾರಣನೂ ಅಲ್ಲ, ಅನ್ಯ ರೀತಿಯ ಕಾರಣಗಳಿಂದ ಅದನ್ನು ಬಿಟ್ಟರು.
ಹ್ಮ್
ಆದರೆ ಸಾಮಾನ್ಯ ಜನ ಇದನ್ನು ಮರೀಲಿಲ್ಲ. ಮನೆ ಮನೆಗಳಲ್ಲಿ ಈಗಲೂ ಹಾಡ್ತಾರೆ, ಸಂಗೀತ ಸಭೆಗಳಲ್ಲಿ ಹಾಡ್ತಾರೆ, ಬೇರೆ ಬೇರೆ ರಾಗಗಳನ್ನು ಸಂಯೋಜನೆ ಮಾಡಿ ಹಾಡ್ತಾರೆ.
ಹ್ಮ್
ಅನೇಕ ಸಿನಿಮಾಗಳಲ್ಲಿ ಈ ಹಾಡನ್ನು ಹಾಡಿರುವಂಥ ಉದಾಹರಣೆಗಳಿದೆ ನಮಗೆ.
ಅದನ್ನ ಪ್ರತ್ಯೇಕವಾಗಿ ಮಾತನಾಡ್ತಾ ಹೋಗೋಣ ಸರ್.
ಇದು ಹೌದು, ಈ ರೀತಿ ನಮಗೆ ವಂದೇ ಮಾತರಂನ ಪ್ರಭಾವ ಬಂತು.
ಹಾ,
ಎಸ್ಪೆಷಲಿ ಮಿಲ್ಟ್ರಿನಲ್ಲಿರೋರು, ಅವರು ಗಡಿಗಳಲ್ಲಿ ಅವರಿಗೆ ಆ ಹಸಿವು, ಆ ದುಃಖ, ಆ ಮನೆಯಿಂದ ಇರುವ ಒಂಟಿತನ, ಶತ್ರುಗಳ ಒಂದು ತೊಂದರೆ, ಆ ಸಮಯದಲ್ಲಿ ಅವರು ಗುನುಗುಣಿಸುವಂಥ ಹಾಡು ಇವತ್ತು ವಂದೇ ಮಾತರಂ ಆಗಿದೆ.
ವಂದೇ ಮಾತರಂ. ಓಕೆ ಸರ್, ಈಗ ಆ ವಂದೇ ಮಾತರಂ ಗೀತೆ ರಚನೆಯಾಗಿ ನೂರ ಐವತ್ತು ವರ್ಷಗಳ ವರ್ಷಗಳ ಕಳೆದಿದೆ, ಅದರ ಸಂಭ್ರಮದಲ್ಲಿದ್ದೀವಿ. ಅದೇ ಸಂದರ್ಭದಲ್ಲಿ ಸರ್ಕಾರ ಕೂಡ ಒಂದಷ್ಟು ಅಭಿಯಾನದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಕೂಡ ಮಾಡ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ತುಂಬ ಒಳ್ಳೆಯದು. ಈಗಿರ್ತಕ್ಕಂಥ ಸರ್ಕಾರ ಬಹಳ ಒಳ್ಳೆಯ ಅಭಿಯಾನವನ್ನು ತಗೊಂಡು ಶಾಲಾ ಕಾಲೇಜುಗಳಲ್ಲಿ ಹಾಡಿಸೋದಾಗಲಿ, ಅಥವಾ ವಂದೇ ಮಾತರಂ ಬಗ್ಗೆ ಸ್ಪರ್ಧೆಯನ್ನು ಮಾಡೋದಾಗಲಿ, ವಂದೇ ಮಾತರಂನ ಪ್ರಸಿದ್ಧವಾದ ಗಾಯಕರು ಮತ್ತು ಗಾಯಕಿಯರು ಹಾಡೋದಾಗಲಿ, ಈ ರೀತಿಯ ಕೆಲಸಗಳನ್ನು ಅದು ಮಾಡ್ತಾ ಇದೆ. ಇದು ತುಂಬ ಒಳ್ಳೆಯದು. ಇದ್ರ ಜೊತೆಯಲ್ಲಿ ಇನ್ನೂ ಮುಂದುವರೆದಂತೆ ವಂದೇ ಮಾತರಂಗೆ ಸಂಬಂಧಪಟ್ಟಂತೆ ಏನಾದರೂ ಸಾಹಿತ್ಯ, ಅಂದರೆ ಬರವಣಿಗೆಯ ಸಾಹಿತ್ಯವನ್ನು, ಅಥವಾ ನೀವು ಇವತ್ತೇನು ವೀಡಿಯೋಸು ಅಂತೀರಾ, ರೀಲ್ಸ್ ಅಂತೀರಾ, ಮತ್ತೊಂದು ಅಂತೀರಾ, ಇದು ಯುವಜನತೆಗೆ ಯುವಜನತೆಗೆ ಅದು ಇನ್ನೂ ಕ್ವಿಕ್ಕಾಗಿ, ಇನ್ನೂ ಪರಿಣಾಮಕಾರಿಯಾಗಿ ಸಿಕ್ಕುವ ರೀತಿಯಲ್ಲಿ ಕೂಡ ಅದು ಆಗಬೇಕು.
ಹ್ಮ್
ಮತ್ತು ಇದು ಹೀಗೆ ಈ ಹಾಡನ್ನು ನೆನಪಿಸ್ಕೊಳ್ತಾ ಇರೋದು ಏನು ತೋರಿಸುತ್ತೆ ಅಂದರೆ, ಬರುವ ದಿನಗಳಲ್ಲಿ ಭಾರತ ಇನ್ನಷ್ಟು ಬಲಿಷ್ಠವಾಗಿ ಪ್ರಪಂಚದಲ್ಲಿ ಅದು ಸ್ಥಾನವನ್ನು ಪಡೆಯೋದಕ್ಕೆ ಇದೊಂದು ಪೀಠಿಕೆ ಆಗ್ತಾ ಇದೆ ಈ ಘಟನೆ. ಒಂದೇ ಮಾತ್ರ ಒಂದು ನೂರೈವತ್ತು ವರ್ಷದ ಆಚರಣೆ
ಹ್ಮ್ ಓಕೆ ಸರ್, ನೀವು ಆಗ್ಲೇ ಹೇಳ್ದಂಗೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಈ ಒಂದು ಹಾಡನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಮರುಬಳಕೆ ಮಾಡಿದ್ದಾರೆ, ಬೇರೆ ಬೇರೆ ರೂಪವನ್ನ ಕೊಟ್ಟಿದ್ದಾರೆ. ಸೊ ಇವುಗಳ ಬಗ್ಗೆ ಹೇಳೋದಾದ್ರೆ ಇದು ಒಳ್ಳೇದಾ ಅಥವಾ ಕೆಟ್ಟದಾ? ಇದನ್ನ ಬೇರೆ ರೀತಿಯಲ್ಲಿ ತಗೊಂಡು ಹೋಗ್ಬೋದಾ?
ತುಂಬ ಒಳ್ಳೆಯದು.
ಹ್ಮ್
ನೋಡಿ, ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ಬಂದ ಆರಂಭದಲ್ಲಿ ಹಿಂದಿನಲ್ಲಿ ಗೀತಾ ಬಾಲಿ ಅಂತ, ಗೀತಾ ದತ್ ಅಂತ ಆಮೇಲೆ ಆದ್ರು ಅವರು, ಗೀತಾ ಬಾಲಿಯವರು ಮತ್ತು ಇನ್ನೂ ಬೇರೆ ಬೇರೆ ನಟರು, ಅದರಲ್ಲಿ ಆಕೆನೇ ಮೇಯ್ನ್ ರೋಲು, ಅವರ ನೇತೃತ್ವ, ಅವರ ಒಂದು ನಟನಾ ಕೌಶಲ್ಯ ಬಳಸ್ಕೊಂಡು ಆನಂದಮಠ ಅಂತ ಸಿನಿಮಾ ಬಂತು.
ಹ್ಮ್ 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 ಹ್ಮ್
ಆನಂದಮಠ ಸಿನಿಮಾಗೆ, ಆನಂದಮಠ ಸಿನಿಮಾದಲ್ಲಿ ಈ ವಂದೇ ಮಾತರಂ ಹಾಡಿದೆ.
ಹ್ಮ್
ಇದನ್ನು ಹಾಡಿರ್ತಕ್ಕಂಥವ್ರು ಹೇಮಂತು ಮತ್ತು ಲತಾ ಮಂಗೇಶ್ಕರ್ ಅವರು. ಅದು ಬಹಳ ಪ್ರಸಿದ್ಧ ಆಯಿತು.
ಹ್ಮ್ ಹ್ಮ್
ತೆಲುಗುನಲ್ಲೂ ಕೂಡ ವಂದೇ ಮಾತರಂ ಹೆಸರಿನಲ್ಲೇ ಒಂದು ಸಿನಿಮಾದ ಒಂದು ಬ್ಯಾನರ್ ಕೂಡ ಅದು ಲಾಂಚ್ ಆಗಿತ್ತು.
ಹ್ಮ್
ಮುಂದೆ ಕೂಡ ಅನೇಕ ಸಿನಿಮಾಗಳಲ್ಲಿ ಈ ಹಾಡನ್ನು ಅವರು ಬಳಸ್ಕೊಳ್ತಾ ಹೋದರು. ಯಾಕೆಂದರೆ ಹೇಳಿ ಕೇಳಿ ಸಿನಿಮಾ ಒಂದು ಜನಸಾಮಾನ್ಯರ ಲೈಬ್ರರಿ ಅಂತ ಕರೀತಾರೆ ಸಿನಿಮಾನ.
ಹ್ಮ್
ಅಲ್ಲಿ ಒಂದು ಹಾಡು ಬಂದಾಗ ಅದು ಎಲ್ಲರಿಗೂ ಕೂಡ ಅದರ ಭಾವ ಅನ್ನೋದು ನಮಗೆ ತಲುಪತ್ತೆ. ಹಾಗಾಗಿ ನನ್ನ ಪ್ರಕಾರ ಇದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಅನ್ಸುತ್ತೆ.
ಓಕೆ ಸರ್, ನೀವು ಆಗ್ಲೇ ಮಾತನಾಡ್ಬೇಕಾದ್ರೆ ಒಂದಷ್ಟು ಮಾಹಿತಿಯನ್ನ ಕೊಟ್ರಿ. ಈ ವಂದೇ ಮಾತರಂ ಗೀತೆಯನ್ನು ಸಪರೇಟ್ ಆಗಿ ರಚನೆ ಮಾಡಿದ್ದಲ್ಲ, ಒಂದು ಕಾದಂಬರಿಯಿಂದ ಆಯ್ಕೆ ಮಾಡಿಕೊಂಡಂತಹ ಒಂದು ಕೃತಿ ಅಂತ ಹೇಳಿ. ಸೊ ಅದರ ಬಗ್ಗೆ ಮತ್ತಷ್ಟು ಹೇಳೋದಾದ್ರೆ ಯಾಕೆ ಅದನ್ನೇ ಆಯ್ಕೆ ಮಾಡ್ಕೊಳ್ಳಾಯ್ತು, ಅದಕ್ಕೆ ಇವತ್ತು ಇಷ್ಟು ಪ್ರಾಮುಖ್ಯತೆ ಸಿಗ್ತಾ ಇದೆ ಅಂತ?
ಅದೇ ಆವಾಗ ಹೇಳಿದ್ನಲ್ಲ, ವಂದೇ ಮಾತರಮ್ಮು ಈ ದೇಶದ ಜನಗಳನ್ನು ಆಯ್ಕೆ ಮಾಡ್ಕೊಳ್ತು, ಅದೊಂದು ಅಮೃತ ಗಳಿಗೆ.
ಹ್ಮ್ ಹ್ಮ್
ಅಂದರೆ ಎರಡೂ ಕೆಲವು ಸತಿ ಹೇಗೆ ಮ್ಯಾಚ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಆ್ಯಕ್ಚುಲಿ. ಅದು ವಂದೇ ಮಾತರಮ್ಮು ಆ ಕಾದಂಬರಿ ಒಳಗಡೆ ಬಂದಿದ್ರಿಂದ ಏನಾಯಿತು, ಒಂಥರ ಮುಚ್ಚಿಟ್ಟು ಕೊಟ್ಟಂಗಾಯಿತು. ಆ ಕಾಲದಲ್ಲಿ ಮಹಿಳೆಯರು ಎಲ್ಲರೂ ಕೂಡ ಮನೆಗಳಲ್ಲಿ ಕಾದಂಬರಿಗಳನ್ನು ಓದ್ತಿದ್ರು, ಮಕ್ಕಳಿಗೂ ಓದಿಸ್ತಿದ್ರು.
ಹ್ಮ್
ಗೊತ್ತಿಲ್ಲದೇನೆ ಯಾವುದೋ ಒಂದು ಸಾಮಾಜಿಕ ಕಥೆಯ ಒಳಗಡೆ ಒಂದು ಹಾಡು ಬಂದಿದ್ರಿಂದ ಅದು ನಿಷೇಧಕ್ಕೊಳಗಾಗಲಿಲ್ಲ.
ಹ್ಮ್ ಹ್ಮ್
ಇಲ್ಲಾಂದರೆ ತಕ್ಷಣ ನಿಷೇಧ ಮಾಡ್ತಾಯಿದ್ರು ಬ್ರಿಟಿಷ್ನವರು. ಹೀಗಾಗಿ ಅದನ್ನು ಅವರು ಆ ಕಾದಂಬರಿಯ ಒಳಗಡೆ ತಂದ್ರಲ್ವಾ, ಅದೇನೇ ಅವರ ಪ್ರತಿಭೆ.
ಹ್ಮ್
ಪ್ರತ್ಯೇಕವಾದ ಹಾಡಾಗಿದ್ರೆ ಅವ್ರ ಕೆಲಸನೂ ಕಳ್ಕೊಳ್ತಾ ಇದ್ರು ಮತ್ತು ಅವ್ರನ್ನ ಬಂಧನಕ್ಕೂ ಒಳಪಡಿಸ್ತಿದ್ರು. ಎಷ್ಟು ಜಾಣ, ಮಾಸ್ತಿಯವ್ರು ಹೇಳ್ತಾರೆ ಲೇಖಕರು ತುಂಬ ಜಾಣರಾಗಿರ್ಬೇಕು ಅಂತ. ಅಂತ ಜಾಣ ಲೇಖಕ ನಮ್ಮ ಬಂಕಿಮಚಂದ್ರ.
ಸೂಕ್ಷ್ಮವಾಗಿ ಅರ್ಥಕೊಂಡು ಎಲ್ಲಿಗೆ ತಲುಪಿಸ್ಬೇಕು, ಯಾರಿಗೆ ತಲುಪಿಸ್ಬೇಕು ಅದು ಗೊತ್ತಿರಬೇಕು.
ಸೂಕ್ಷ್ಮವಾಗಿ ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು. ನೀವು ಯಾವ್ದನ್ನ ಮೀಡಿಯಾದಲ್ಲಿ ಮೆಸೇಜಿಂಗ್ ಅಂತ ಕರೀತಾರೆ, ಆ ಮೆಸೇಜಿಂಗ್ ತುಂಬ ಚೆನ್ನಾಗಿತ್ತು ಅವ್ರದ್ದು.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಅವ್ರನ್ನ ಏನು ನಿಷೇಧ ಮಾಡೋಕ್ಕಾಗಲಿಲ್ಲ ಅವರು.
ಓಕೆ ಸರ್, ಆ ಸಂದರ್ಭದಲ್ಲಿ ಈ ರೀತಿಯ ಬೇರೆ ಬೇರೆ ಹಾಡುಗಳು ಕೂಡ ರಚನೆ ಆಗಿದ್ವಾ, ಅಥವಾ ಕೊನೆಯದಾಗಿ ವಂದೇ ಮಾತರಂ ಗೀತೆಯ ಬಗ್ಗೆ ನೀವು ಹೇಳೋದಾದ್ರೆ ನಿಮ್ಮ ಪ್ರಕಾರ?
ವಂದೇ ಮಾತರಂ ಗೀತೆ ಇಲ್ಲ ಅಂತ ಹೇಳಿದ್ರೆ ನಾವು ಭಾರತದ ನೂರೈವತ್ತು ವರ್ಷಗಳ ಈ ಸ್ವಾತಂತ್ರ್ಯ ಚಳುವಳಿಯನ್ನು ನಾವು ಗುರುತಿಸೋಕ್ಕೆ ಆಗಲ್ಲ, ಅಂದರೆ ಗಮನಿಸೋಕ್ಕೆ ಆಗಲ್ಲ.
ಹ್ಮ್
ಅದು ಗಾಂಧೀಜಿಯವರು, ತಿಲಕರಿಂದ ಹಿಡಿದು ವಿವೇಕಾನಂದರು, ಸರೋಜಿನಿ ನಿವೇದಿತಾ, ಪ್ರತಿಯೊಬ್ಬರು ಕೂಡ ಅದರಿಂದ ಅರವಿಂದರು ಎಲ್ಲರೂ ಪ್ರಭಾವಿತರಾದರು, ಸುಭಾಷ್ ಚಂದ್ರ ಬೋಸ್ ಎಲ್ಲ. ಹಾಗಾಗಿ ಮತ್ತು ಕನ್ನಡದ ಒಬ್ಬ ಒಳ್ಳೆ ಕವಿ ಗೋಪಾಲಕೃಷ್ಣ ಅಡಿಗರಾದ್ಮೇಲೆ ಬಹಳ ಒಳ್ಳೆ ಕವಿಗಳಲ್ಲೊಬ್ಬರು ಶಿವರಾಮ ಅಂತ. ಶಿವರಾಮ್ ಅವರು ಈ ಹಾಡನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ನಾನು ಒಂದೇ ಒಂದು ಸಾಲು ಮಾತ್ರ ಹೇಳ್ತೀನಿ.
ಖಂಡಿತವಾಗ್ಲೂ ಹೇಳಿ.
ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ಇದೆಯಲ್ಲ, ಅದನ್ನು ಅವರು ಜಲಭರಿತೆ ಫಲಭರಿತೆ ತೆಂಕಣದ ತಂಬೆಲರ ಸರಿತೆ ಸೊಂಪಿಡಿದ ಪೈರುಪಚ್ಚೆಯ ತವರ್ಮನೆಯೇ ಹೇ ತಾಯೆ, ಈ ರೀತಿ ಎಷ್ಟು ಒಳ್ಳೆಯ ಕನ್ನಡದಲ್ಲಿ ಮಾಡ್ತಾರೆ.
ಹ್ಮ್ ಅದನ್ನ ಮುಂದುವರಿಸ್ಬೋದು ಸರ್.
ಅವರೇನೆ ಬೆಳೆದಿಂಗಳಲ್ಲಿ ಮಿಂದು ಮಿರುಗುವ ಇರುಳ ನುಟ್ಟವಳೆ, ಹೂಚಿಗುರು ಮುಡಿದ ತರುಲತೆಗಳನ್ನೇ ತೊಟ್ಟವಳೆ, ಇನಿ ನಗೆಯ ಜೇಂದನಿಯ ಸುಖದಾತೆ ವರದಾತೆ ಹೇ ಮಾತೆ. ತೊಂ ಆಮೇಲೆ ಕೊನೆಯಲ್ಲಿ ಬರುತ್ತಲ್ಲ ಕಂಠ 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 ಬರುತ್ತಲ್ಲ, ಅದನ್ನು ಹೇಳ್ಬೇಕಾದ್ರೆ ಕಂಠಕೋಟಿಯ ಸಿಂಹಗರ್ಜನೆ ಸಿಡಿಸಿ ಬಾಹುಕೋಟಿಯ ಶಸ್ತ್ರಚಾಲನೆ ನಡೆಸಿ ರೌದ್ರ ರೂಪವ ತಳೆವ ಭೈರವಿಯೇ ನೀನು ಅಬಲೆಯೇ, ನೀನು ಅಬಲೆ ಅಲ್ಲ, ಸರ್ವಬಲ ಸಂಪನ್ನೆ ಶರಣು ಅಭಯಾವರಣೆ ವೈರಿಕುಲ ಧ್ವಂಸಿನಿಯೇ ತಾಯೇ ಅಂತ ಹೇಳ್ತಾರೆ.
ಹ್ಮ್
ಅದನ್ನ ಕನಸು ಕಾಣ್ತಾರೆ ಲೇಖಕರಾಗಿ, ಅವ್ರು ಕನಸು ಕಾಣ್ತಾರೆ ವಂದೇ ಮಾತರಂ ಹೇಗಿರ್ಬೇಕು ನಮ್ಮ ದೇಶದಲ್ಲಿ ಅಂತ. ಅದನ್ನು ನಾನು ಒಂದು ಎರಡು ಲೈನು ಹೇಳಕ್ಕೆ ಇಷ್ಟಪಡ್ತೀನಿ.
ವಂದೇ ಮಾತರಂನ ಕೀರ್ತನೆ ನಡೆಯಲಿ, ಜಯಘೋಷ ಏಳಲಿ. ಮನೆ ಮನೆಯ ಬೀಸುವ ಕಲ್ಲುಗಳಿಂದ, ತೂಗುವ ತೊಟ್ಟಿಲುಗಳಿಂದ, ಮರ ಮರದ ಮರ್ಮರ ಸ್ವರದಿಂದ ವಂದೇ ಮಾತರಂ ಹೊಮ್ಮಿ ಬರಲಿ. ಹಿಮಾಲಯದ ಶಿಖರಗಳಿಂದ, ಶಿವಾಲಯದ ಗಂಟೆ ಜಾಗಟೆಗಳಿಂದ, ಮಠ ಮಂದಿರಗಳ ಭೇರಿ ನಗಾರಿಗಳಿಂದ, ಕಡಲ ತೀರದ ಹೆದ್ದೆರೆಗಳ ಗರ್ಜನೆಯಿಂದ ಅದು ಮೊರೆದು ಬರಲಿ.
ಹ್ಮ್
ಎಂಥ ಒಳ್ಳೆ ಕನ್ನಡ. ನದಿ ನಾಲೆಗಳ ಕಲಕಲರವದಿಂದ, ಝರಿ ಜಲಪಾತಗಳ ಭೋರ್ಗರೆತದಿಂದ ಆ ನಾದ ನವನೀತ ತೇಲಿ ಬರಲಿ. ಕೆಸರು ಗದ್ದೆಗಳಿಂದ, ಗಿರಣಿ ಯಂತ್ರಗಳಿಂದ, ತೆಂಗು ತೆಂಗು ಕಂಗಿನ ಚಾಮರಗಳಿಂದ, ತೆನೆಯೊಡೆದ ಪೈರು ಪಚ್ಚೆಯ ಮೈ ಪುಳಕದಿಂದ ಸಂಗೀತದ ಶ್ರುತಿ ಸ್ಫುರಿಸಿ ಬರಲಿ. ನೆಲದಾಯಿಯ ಮಕ್ಕಳ ಕುಣಿತ ಕೋಲಗಳಿಂದ, ಕೋಲಾಟಗಳಿಂದ, ಹರೆಯದ ಹುಡುಗರ ಹೃದಯ ಗಹ್ವರದಿಂದ ತೇಲಿ ಬರಲಿ ಅಂತ ಹೇಳಿ ವಂದೇ ಮಾತರಮ್ಮು ಎಲ್ಲ ಕಡೆಗಳಲ್ಲೂ ನಮ್ಮ ಜೀವನದಲ್ಲಿ ಪ್ರಭಾವಗೊಂಡಾಗ ನಾವು ಶಕ್ತಿಶಾಲಿಯಾದ ಸಮಾಜ ಆಗ್ತೀವಿ ಅನ್ನುವುದು ಅವರ ಸಂದೇಶ.
ಓಕೆ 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 ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ರಿ, ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದಗಳು. ವಂದೇ ಮಾತರಂ.
ವೀಕ್ಷಕರೇ, ಇದಾಗಿತ್ತು ಇಂದಿನ ಚಂದನ ಮಂಥನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನಮಸ್ಕಾರ.
ತಣ್ಣನೆ ಗಾಳಿ.
ಸ್ನೇಹಿತರೆ, ಹಸಿರೇ ಉಸಿರು ಎನ್ನುವುದು ನಮ್ಮೆಲ್ಲರ ನಾಣ್ಣುಡಿ.
ಜೀವಸಂಕುಲ ಉಳಿದಿರುವುದೇ ಗಿಡಮರಗಳಿಂದ.
ಮಾನವನು ಅನಾದಿ ಕಾಲದಿಂದಲೂ ಪ್ರಕೃತಿಯನ್ನ ಪೂಜಿಸುತ್ತಾ ಬಂದಿದ್ದಾನೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ.
ಆದರೂ ತನ್ನ ದುರಾಸೆ, ದುರಭಿಮಾನ.